ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಮಾತಾ ಕಿ ಭಾರತ್ ಮಾತಾ ಕಿ ಮಾತರಂ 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 ಮಾತರಂ, ಜೈ ಶ್ರೀರಾಮ್. ಆತ್ಮೀಯರೇ, ಈ ದಿನ ನಮ್ಮ ಮರಮ್ನಳ್ಳಿ ಹೋಬಳಿಯ ಎಲ್ಲ ಹಿಂದೂ ಸಂಘಟನೆಯ ಒಕ್ಕೂಟ ವತಿಯಿಂದ ಇವತ್ತೇನು ನಾವು I supported R S S, I love you R S S ಅನ್ನೋ ಒಂದು ಅಭಿಯಾನದಡಿಯಲ್ಲಿ ಈ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮವನ್ನ ಪುಷ್ಪಾರ್ಪಣೆ ಮಾಡಿದಂತಹ ಎಲ್ಲ ಹಿರಿಯರಿಗೂ ಹಾಗೂ ಎಲ್ಲ ಹಿಂದೂಪರ ಸಂಘಟನೆಯ ಪ್ರಮುಖರಿಗೂ ಅಭಿನಂದನೆ ಹಾಗೂ ಧನ್ಯವಾದಗಳನ್ನ ಹೇಳ್ತಾ, ಇವತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಸಂಘ ಶತಾಬ್ದಿ ಅಂತೇಳಿದ್ರೆ ಇವತ್ತು ಒಂದು ನೂರು ವರ್ಷ ಪೂರೈಸಿದ ಹಿನ್ನೆಲೆಯಲ್ಲಿ ಇಡೀ ದೇಶದಂತ ಇವತ್ತು ಪಥಸಂಚಲನ ನಡೀತಾ ಇದೆ. ತಮ್ಮೆಲ್ಲರಿಗೂ ಗೊತ್ತು, ಇವತ್ತು ಆರ್ ಎಸ್ ಎಸ್ ಅಂತ ಹೇಳಿದ್ರೆ ಯಾವುದೇ ತುರ್ತು ಪರಿಸ್ಥಿತಿ ಬಂದಾಕಾರ, ಯಾವುದೇ ಪ್ರವಾಹಗಳು ಬಂದಾಕಾರ ಮುಂಚೂಣಿಯಲ್ಲಿ ಇರುವಂತಹ ಏಕೈಕ ಯಾವುದಾದ್ರೂ ಸಂಘಟನೆ ಇದ್ರೆ ಅದು ನಮ್ಮ ಹೆಮ್ಮೆಯ ಆರ್ ಎಸ್ ಎಸ್ ಅಂತ ಹೇಳಿ ನಾವು ಎದೆ ತಟ್ಕೊಂಡು ಹೇಳ್ತೀವಿ. ಆದ್ರೆ ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರು, ಅವ್ರ ಹೆಸರ ಮೇಲೆನೆ ಪ್ರಿಯಾಂಕ್ ಖರ್ಗೆ ಅಂತ ಹೇಳಿದೆ. ಸಾಹೇಬ್ರೆ, ನಿಮಗ್ ದಮ್ ಇದ್ರೆ, ನಿಮಗ್ ತಾಕತ್ತಿದ್ರೆ ಪೊಲೀಸ್ ಸ್ಟೇಷನ್ ಹೋಗಿ ಕಲ್ಲು ಹೊಡಿತಾರಲ್ಲ, ಪೊಲೀಸ್ ಸ್ಟೇಷನ್ ಹೋಗಿ ಬೆಂಕಿ ಹಚ್ತಾರಲ್ಲ, ಅಂತಹ ಅಂತಹ ಸಂಘಟನೆಯನ್ನ ಬ್ಯಾನ್ ಮಾಡಿ ತೋರಿಸ್ರಿ ನಿಮಗೆ ಅನ್ನಿಸ್ತಾನ. ಹೋಗಿ ಹೋಗಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದವರು ಬನ್ನಿರಿ, ಒಂದು ದಿನ ನೀವು ಶಾಖೆಗಳಿಗೆ ಬನ್ನಿ. ಶಾಖೆಗಳಲ್ಲಿ ಏನ್ ಹೇಳ್ತಾರೆ? ದೇಶಭಕ್ತಿ, ರಾಷ್ಟ್ರೀಯತೆ, ಸ್ವತಂತ್ರ ಹೋರಾಟಗಾರರ ಎದೆಗಾರಿಕೆಯ ಮಾತುಗಳನ್ನ ಹೇಳಿ ಇವತ್ತು ದೇಶದಲ್ಲಿ ಇಂಡಿಯನ್ ಆರ್ಮಿ ಬಿಟ್ಟರೆ ತುರ್ತು ಪರಿಸ್ಥಿತಿಯಲ್ಲಿ ಎದೆಗೆ ಎದೆ ಕೊಟ್ಟು ನಿಲ್ಲುವಂತ ಯಾವುದಾದ್ರೂ ಒಂದು ಸಂಘಟನೆ ಇದ್ರೆ ಅದು ಆರ್ ಎಸ್ ಎಸ್ ಸಂಘಟನೆ, ಆರ್ ಎಸ್ ಎಸ್ ಸಂಘಟನೆ. ಅಂತ ಒಂದು ಸಂಘಟನೆ ಬಗ್ಗೆ ನೀವು ಕೀಳಾಗಿ ಮಾಡ್ತೀರಾ, ಬ್ಯಾನ್ ಮಾಡ್ತೀರಾ? ಹೋದ ಚುನಾವಣೆಯಲ್ಲಿ, ವಿಧಾನಸಭಾ ಚುನಾವಣೆಯಲ್ಲಿ ನಿಮ್ ಚಿತ್ತಾಪುರದಲ್ಲೇ ನಮ್ಮ ಮಣಿಕಂಠ ರಾಠೋಡ್ ಅವರ ಕೈಯಲ್ಲಿ ಸ್ವಲ್ಪರಲ್ಲೇ ಗೆದ್ದಿದ್ದೀರಾ ಸ್ವಾಮಿ. ನಿಮಗೆ ದಮ್ಮಿದ್ರೆ ಮುಂಬರುವಂತ ವಿಧಾನಸಭಾ ಚುನಾವಣೆಯಲ್ಲಿ ಗೆದ್ದು ತೋರಿಸಿ ನೋಡೋಣ. ಹಿಂದೂ ನಾವೆಲ್ಲ ಒಂದು. ತಮ್ಮ ಎಲ್ಲ ಹೇಳಿಕೆಗಳನ್ನ ಪ್ರತಿಯೊಬ್ಬ ಭಾರತೀಯ ಹಿಂದೂಗಳು ಗಮನಿಸ್ತಾ ಇದ್ದಾರೆ. ಮುಂಬರುವಂತ ದಿನಗಳಲ್ಲಿ ನಿಮಗೆ ತಕ್ಕ ಪಾಠ ಕೊಟ್ಟೆ ಕೊಡ್ತೀವಿ. ಅಲ್ಲರಿ ಸ್ವಾಮಿ ಪ್ರಿಯಾಂಕ್ ಖರ್ಗೆ ಅವರೇ, ಸಂಘ ಬಂದು ನೂರು ವರ್ಷ ಆಯ್ತ್ರಿ, ಬ್ರಿಟಿಷರೇ ಏನ್ ಮಾಡಕ್ಕಾಗಿಲ್ಲ, ಅದು ಹೋಗ್ಲಿ, ನಿಮ್ ತಂದೆ ಖರ್ಗೆ ಕೈಯಿಂದ ಕೂಡ ಏನ್ ಮಾಡಕ್ಕಾಗಿಲ್ಲ ರೀ. ಇನ್ನ ನೀವ್ಯಾವ ಬಚ್ಚಾರಿ, ನೀವು ಏನ್ ಮಾಡ್ತೀರಿ ನಮ್ ಸಂಘಕ್ಕೆ? ಒಂದ್ ಸಂಸ್ಕಾರವನ್ನ ಕಲೀರಿ. ಅದನ್ನು ಬಿಟ್ಟು ಇನ್ನೂ ಒಂದು ನನಗೆ ಆರ್ ಎಸ್ ಎಸ್ ನವರು ಸಂಸ್ಕೃತಿ ನೋಡ್ರಿ ಅಂತ ಹೇಳ್ಬಿಟ್ಟು ಯಾರೋ ಫೋನ್ ಕಾಲ್, ಇದು ಕೂಡ ಷಡ್ಯಂತ್ರ. ಮಾನ್ಯ ಮಾಧ್ಯಮ ಮುಖಾಂತರ, ಈ ಸೋಷಿಯಲ್ ವಿಡಿಯೋ ಮುಖಾಂತರ ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ ನಮ್ಮ ಎಲ್ಲ ಹಿಂದೂಗಳಿಗೆ, ಅವರವರೇ ಊಹಿಸ್ಕೊಂಡು ಅವರವರೇ ಫೋನ್ ನಂಬರ್ ಕೊಟ್ಟು ಅವರಿಗೆ ಫೋನ್ ಮಾಡಿಸಿ ಅದೇ ತರ ಮಾತಾಡಿಸಿ ಇವತ್ತು ವಿಡಿಯೋಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಾಕುವಂತ ಕೆಲಸವನ್ನ ಇವತ್ತು ಪ್ರಿಯಾಂಕ್ ಖರ್ಗೆ ಅವರು ಮಾಡ್ತಾ ಇದ್ದಾರೆ. ನಾಚಿಕೆ ಆಗಲ್ವೇನ್ರಿ? ಸಂಘ ಇವತ್ತಲ್ಲ, ನಮ್ಮ ಒಂದೇ ಧ್ಯೇಯ, ನಮ್ಮ ಒಂದೇ ಗುರು, ನಮ್ಮ ಒಂದೇ ಗುರಿ. ಮುಂಬರುವಂತ ದಿನಗಳಲ್ಲಿ ವಿಶ್ವ ಕಂಡಂತ ಭಾರತ, ವಿಶ್ವಗುರು ಭಾರತ, ಹಿಂದೂಸ್ತಾನನ ಮಾಡೇ ಮಾಡ್ತೀವಿ ಅನ್ನೋ ಒಂದು ಸ್ಪಷ್ಟವಾದಂತ ಒಂದು ಸಂದೇಶವನ್ನ ಕೊಡ್ತಾ ಇದ್ದೇವೆ. ಹಂಗಾಗಿ ಜನರುಗಳು ನಿಮಗೆ ಮುಂಬರುವಂತ ದಿನಗಳಲ್ಲಿ ಇವತ್ತು ನೂರು ಕೂಡ ದಾಟಕ್ಕಾಗಿಲ್ಲ. ನರೇಂದ್ರ ಮೋದಿ ಅವರು ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರು ಕುಂತಿದ್ದಾರೆ. ಇವತ್ತು ನರೇಂದ್ರ ಮೋದಿ ಅವರು ಇವತ್ತು ಜನಪರವಾದಂತಹ ಕಾಳಜಿಯನ್ನು ವಹಿಸಿಕೊಂಡು ಇವತ್ತು ನಾನಾ ತರಹದ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಅಂತ ಒಬ್ಬ ವ್ಯಕ್ತಿಯನ್ನ ಏಕವಚನದಲ್ಲಿ ನಿಂದನೆ ಮಾಡೋದು ಅವರಿಗೆ ಅವ್ರ ಕಾನ್ಫಿಡೆಂಟ್ ಏನ್ರಿ ನೀವು? ಫಸ್ಟ್ ನಿಮ್ ಕಲಬುರಗಿ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳ, ಫಸ್ಟ್ ನಿಮ್ಮ ಕಲಬುರಗಿ ಜಿಲ್ಲೆಯಲ್ಲಿರುವಂತಹ ಗುಂಡಿಗಳನ್ನ ಮುಸ್ರಿ ಸಾಕು, ಬೇರೆಯವ್ರದ್ದು ಏನ್ ಕತೆ ನೋಡ್ತೀರಾ? ಮೊನ್ನೆ ಮೊನ್ನೆ ಅಮಾಯಕರು ನಿಮ್ ಕ್ಷೇತ್ರದಲ್ಲೇ ಗ್ರಂಥಪಾಲಕಿಗೆ ಗ್ರಂಥಪಾಲಕಿಗೆ ತಿಂಗಳ ವೇತನ ಆಗಿಲ್ಲ ಅಂತ ಹೇಳ್ಬಿಟ್ಟು ಸೂಸೈಡ್ ಮಾಡ್ಕೊಂಡಿದ್ದೀರಿ. ಅದಕ್ಕೆ ಯಾರಿಗೆ ಹೊಣೆ? ಈ ದೊಡ್ಡ ದೊಡ್ಡ ಭಾಷಣಗಳನ್ನ ಮಾಡೋದು ಬಿಟ್ಟು ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರೇ, ತಮ್ಮ ಕ್ಷೇತ್ರದ ಅಭಿವೃದ್ಧಿ ಮಾಡ್ರಿ. ತಮ್ಮ ಇಲಾಖೆಗಳಲ್ಲಿ ಸಾಕಷ್ಟು ಕೆಲಸ ಪೆಂಡಿಗಳಿದಾವೆ, ಅದನ್ನ ಸ್ವಲ್ಪ ಆ ಕಡೆ ಗಮನ ಕೊಡ್ರಿ ಅಂತ ಹೇಳ್ತಾ, ಏನೋ ಆರ್ ಎಸ್ ಎಸ್ ಬಗ್ಗೆ ಮಾತಾಡಿದ್ರೆ ನಮ್ಮಪ್ಪ ಸೆಂಟ್ರಲ್ಲಿ ಖರ್ಗೆ ಅವರಿದ್ದಾರೆ, ನನಗೇನೋ ಮುಂದೆ ಸಿ ಎಂ ಸೀಟ್ ಖಾಲಿ ಇದೆ ಇಲ್ಲ, ಏನಾದ್ರೂ ಹೆಚ್ಚು ಕಡಿಮೆ ಮಾಡಿ ನನಗೆ ಮಾಡಿಸ್ಬೋದು ಅನ್ನೋ ಒಂದು ಭ್ರಮೆಯಲ್ಲಿದ್ರೆ ಅದನ್ನ ದಯಮಾಡಿ ತಾವು ಅದನ್ನ ತೆಗೆದುಹಾಕಿ ಮುಂಬರುವಂತಹ ದಿನಗಳಲ್ಲಿ ನಮ್ಮ ಈ ಏನು ಇವತ್ತು I love you R S S, I support R S S ಅಂತೇಳಿ ಇಡೀ ದೇಶದಂತಹ ನಾವೆಲ್ಲ ನಮ್ಮ ಹಿರಿಯರು ಮತ್ತೆಲ್ಲರೂ ಕೂಡ ಕರೆ ಕೊಡ್ತಾ ಇದ್ದಾರೆ. ಹಂಗಾಗಿ ನನ್ನ ಮಾತನಾಡಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ಒಂದ್ಸ್ತಾ ನನ್ನ ಎರಡು ಮಾತನ್ನ ವಿರಾಮ ಹೇಳ್ತೇನೆ. ಬೋಲೋ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ ಜೈ ಶ್ರೀರಾಮ್, ಮಾತರಂ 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 ಮಾತರಂ, ಜೈ ಹಿಂದ್.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.